ನಮಸ್ಕಾರ ಸ್ನೇಹಿತರೆ, ಬಾಲಿವುಡ್ನಲ್ಲಿ ಅನೇಕ ತಾರೆಯರಿದ್ದಾರೆ. ಅವರು ಉದ್ಯಮದಲ್ಲಿ ಹೆಚ್ಚಿನ ಯಶಸ್ಸನ್ನ ಸಾಧಿಸಿರಬಹುದು. ಆದರೆ ಅವರ ಜನಪ್ರಿಯತೆ ಇನ್ನೂ ಸೂಪರ್ ಸ್ಟಾರ್ಗಿಂತ ಕಡಿಮೆ ಇಲ್ಲ. ಈ ವರ್ಷ ಬಿಡುಗಡೆಯಾದ ಸೂಪರ್ ಹಿಟ್ ಚಿತ್ರಗಳಲ್ಲಿ ಈ ನಟ ಕಾಣಿಸಿಕೊಂಡಿದ್ದಾರೆ. ಅವರ ನಟನೆಯು ಹೆಚ್ಚು ಮೆಚ್ಚುಗೆ ಪಡೆದಿದೆ. ಆದರೆ ಇಲ್ಲಿಯವರೆಗೆ ಈ ನಟ ಒಂದೇ ಒಂದು ಸೋಲೋ ಹಿಟ್ ನೀಡಲು ಸಾಧ್ಯವಿಲ್ಲ. ನಟ ಕರಣ್ ಸಿಂಗ್ ಗ್ರೋವರ್ ಕೂಡ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಜನಪ್ರಿಯರಾಗಿದ್ದಾರೆ. ಬಾಲಿವುಡ್ ಬ್ಯೂಟಿ ನಟಿ ಬಿಪಾಶಾ ಬಸು ಅವರ ಪತಿಯಾಗಿದ್ದಾರೆ. ಕರಣ್ ಕಿರುತೆರೆಯಲ್ಲಿ ಚಿರಪರಿಚಿತ ಹೆಸರು. ಕಿರುತೆರೆಯಲ್ಲಿ ಹೆಸರು ಮಾಡಿದ ನಂತರ ನಟ ದೊಡ್ಡ ಪರದೆಯತ್ತ ತೆರಳಿದ್ರು. ಆದರೆ ಅವರಿಗೆ ಬಾಲಿವುಡ್ನಲ್ಲಿ ಹೆಚ್ಚಿನ ಯಶಸ್ಸು ಸಿಗಲಿಲ್ಲ. ಕರಣ್ ಸಿಂಗ್ ಗ್ರೋವರ್ ಅವರ ಚಿತ್ರಗಳಿಗಿಂತ ಅವರ ವೈಯಕ್ತಿಕ ಜೀವನಕ್ಕಾಗಿ ಹೆಚ್ಚು ಸುದ್ದಿಯಲ್ಲಿರ್ತಾರೆ. ತಮ್ಮ ಲವ್, ಮದುವೆ, ವಿಚ್ಛೇದನ ಕಾರಣದಿಂದ ಕರಣ್ ಸಿಂಗ್ ಆಗಾಗ ಸುದ್ದಿಯಲ್ಲಿರ್ತಾರೆ. ಕರಣ್ ಸಿಂಗ್ ಗ್ರೋವರ್ ಒಂದಲ್ಲ ಎರಡಲ್ಲ ಮೂರು ಬಾರಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನಟ ಕರಣ್ ಸಿಂಗ್ ಗ್ರೋವರ್ ಮೊದಲು ಎರಡ್ ಸಾವಿರದ ಎಂಟರಲ್ಲಿ ಸಹ ನಟಿ ಶ್ರದ್ಧಾ ನಿಗಮ್ ಅವರನ್ನ ವಿವಾಹವಾದ್ರು. ಕೆಲ ತಿಂಗಳ ಡೇಟಿಂಗ್ ಬಳಿಕ ಇಬ್ಬರು ಮದುವೆಯಾದ್ರು. ಇಬ್ಬರ ಪ್ರೀತಿ ಎಷ್ಟು ಬೇಗ ಅರಳಿತೋ ಅಷ್ಟೇ ಬೇಗ ಮುದುಡಿ ಹೋಯಿತು. ಇಬ್ಬರು ಬೇರೆಯಾದ್ರು. ಮದುವೆಯಾದ ಕೇವಲ ಹತ್ತು ತಿಂಗಳಲ್ಲೇ ಕರಣ್ ಸಿಂಗ್ ಗ್ರೋವರ್ ಮತ್ತು ಶ್ರದ್ಧಾ ನಿಗಮ್ ವಿಚ್ಛೇದನ ಪಡೆದ್ರು. ತನ್ನ ಮೊದಲ ಪತ್ನಿ ಶ್ರದ್ಧಾದಿಂದ ಬೇರ್ಪಟ್ಟ ನಂತರ ಕರಣ್ ಜೆನಿಫರ್ ವಿಂಗೇಟ್ ಅವರನ್ನ ಭೇಟಿಯಾದ್ರು. ಜೆನಿಫರ್ ವಿಂಗೇಟ್ ಮತ್ತು ಕರಣ್ ಸಿಂಗ್ ಗ್ರೋವರ್ ದಿಲ್ ಮಿಲ್ ಗಯೇ ಧಾರಾವಾಹಿಯಲ್ಲಿ ಒಟ್ಟಿಗೆ ಕೆಲಸ ಮಾಡಿದರು. ದಿಲ್ ಮಿಲ್ ಗಯೇ ಧಾರಾವಾಹಿಯಲ್ಲಿ ಕೂಡ ತುಂಬಾ ಜನಪ್ರಿಯವಾಗಿ ಜನರು ಇಬ್ಬರ ಜೋಡಿಯನ್ನ ತುಂಬಾ ಇಷ್ಟಪಟ್ಟಿದ್ರು. ಒಟ್ಟಿಗೆ ಕೆಲಸ ಮಾಡುತ್ತಿದ್ದಾಗ ಇಬ್ಬರು ಪರಸ್ಪರ ಹತ್ತಿರವಾದ್ರು. ಬಳಿಕ ಪ್ರೀತಿ ಬೆಳೆಯಿತು. ಈ ಜೋಡಿ ಎರಡ್ ಸಾವಿರದ ಹನ್ನೆರಡರಲ್ಲಿ ವಿವಾಹವಾದ್ರು. ಎರಡು ವರ್ಷಗಳ ಕಾಲ ಸಂತೋಷದ ದಾಂಪತ್ಯ ಜೀವನ ನಡೆಸಿದ ನಂತರ ದಂಪತಿ ಬೇರೆಯಾದ್ರು. ಜೆನಿಫರ್ ವಿಂಗೇಟ್ ಜೊತೆ ಬ್ರೇಕಪ್ ಮಾಡಿಕೊಂಡ ನಂತರ ಕರಣ್ ಬಾಲಿವುಡ್ ನಟಿ ಬಿಪಾಶಾ ಬಸು ಅವರನ್ನ ಮೂರನೇ ಬಾರಿಗೆ ವಿವಾಹವಾದ್ರು. ಈ ಜೋಡಿ ಸಿನಿಮಾ ಸೆಟ್ ನಲ್ಲಿ ಭೇಟಿಯಾಗಿದ್ರು. ಕೆಲವು ವರ್ಷಗಳ ಕಾಲ ಡೇಟಿಂಗ್ ಮಾಡಿದ ನಂತರ ಈ ಲವ್ ಬರ್ಡ್ಸ್ ಎರಡ್ ಸಾವಿರದ ಹದಿನಾರರಲ್ಲಿ ವಿವಾಹವಾದ್ರು. ಕರಣ್ ಹಾಗೂ ಬಿಪಾಶಾ ಬಸು ದಂಪತಿಗೆ ಒಬ್ಬ ಮುದ್ದಾದ ಮಗಳು ಕೂಡ ಇದ್ದಾಳೆ. ಬಿಪಾಶಾ ಬಸು ಅವರ ಪತಿ ಕರಣ್ ಸಿಂಗ್ ಗ್ರೋವರ್ ಬಾಲಿವುಡ್ನಲ್ಲಿ ಯಶಸ್ವಿ ನಟನಾಗಲು ಸಾಧ್ಯವಾಗಲಿಲ್ಲ. ಆದರೆ ನಟ ಕೋಟಿ ಕೋಟಿಗಳ ಒಡೆಯನಾಗಿದ್ದಾರೆ. ಐಷಾರಾಮಿ ಜೀವನ ಶೈಲಿಯನ್ನ ಇಷ್ಟಪಡುವ ಕರಣ್ ಸಿಂಗ್ ಗ್ರೋವರ್ ಅವರ ಅಂದಾಜು ಸಂಪತ್ತು ಇನ್ನೂರ ಇಪ್ಪತ್ನಾಲ್ಕು ಕೋಟಿ ರು ಇದೆ. ಬಾಲಿವುಡ್ನ ಪವರ್ ಕಪಲ್ ಬಿಪಾಶಾ ಬಸು ಮತ್ತು ಕರಣ್ ಸಿಂಗ್ ಗ್ರೋವರ್ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಸುದ್ದಿ ಆಗ್ತಾನೆ ಇರ್ತಾರೆ. ಬಿಪಾಶಾ ಬಸು ಮತ್ತು ಕರಣ್ ಸಿಂಗ್ ಗ್ರೋವರ್ ಐಷಾರಾಮಿ ಕಾರು ಖರೀದಿಸಿದರು. ಈ ಬಗ್ಗೆ ಬಿಪಾಶಾ ಬಸು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಒಂದನ್ನ ಹಂಚಿಕೊಂಡಿದ್ದರು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.